ನಮಸ್ಕಾರ. 1988ನೇ ಇಸ್ವಿಯಿಂದ ಪ್ರಾರಂಭವಾದ ನಮ್ಮ ರಾಮದೇವರ ಯುವಕ ಮಂಡಳ ವತಿಯಿಂದ ಈ ಒಂದು ಪಾದಯಾತ್ರೆಯನ್ನು ಸರ್ವಸಾಧಾರಣವಾಗಿ 38ನೇ ವರ್ಷ ಪಾದಾರ್ಪಣೆ. ಈ ಪಾದಾರ್ಪಣೆ ಈ ಹಿಂದೆ ಇದ್ದ ಗುರುಗಳು ದಿಲೀಪ್ ಜೋಶಿ ಅವರು, ಹಬೀಬ್ ಅವರು, ಪವನ್ ಗುರುಗಳು ಹಾಗೂ ಇತರರು ಭಾಳ ಮಂದಿ ಇದ್ದು, ಈ ಒಂದು 88ನೇ ಇಸ್ವಿಯಿಂದ ಸತತ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ದೇವರು ಇಂಥ ವ್ಯಕ್ತಿಗಳನ್ನು ನೋಡಿ ಇವರು ಹಿಂಬಾಲಿಸಿದಂಥ ಎಲ್ಲ ಭಕ್ತಾದಿಗಳು ಅವರನ್ನು ಪಾಲಿಸ್ಕೊಂತ ದರ್ ವರ್ಷ ಅವರು ಶ್ರೀ ಮಂತ್ರಾಲಯ ಕ್ಷೇತ್ರಕ್ಕೆ ಪಾದಯಾತ್ರೆ ಮುಖಾಂತರ ಹೋಗಿ ಅವರೆಲ್ಲರೂ ಪಾವನ ಪುನೀತರಾಗಿ ಬರುವಂಥ ಕೆಲಸವನ್ನು ವರ್ಷ ವರ್ಷ ಮಾಡ್ತಾರೆ. ದೇವರು ಅವರಿಗೆ ಅವರ ಮನಸ್ಸಿನಲ್ಲಿ ಇಟ್ಟುಕೊಂಡಂತಹ ಸಂಕಲ್ಪ, ಹರಕೆ ಅದನ್ನು ಭಾಳ ಮಂದಿಗೆ ನೆರವೇರಿಸ್ತಾರೆ. ನಾನು ಕೂಡ 1988ನೇ ಇಸ್ವಿನಲ್ಲಿ ಬೈ ಸೈಕಲ್ ಮೇಲೆ ಹೋಗಿ ಈ ಒಂದು ನಾನು ಕಾಲೇಜಿನಲ್ಲಿದ್ದಾಗೂ ಸಹಿತ ರಾಘವೇಂದ್ರ ಮಠಕ್ಕೆ, ವೀರನಾಥ ಟೆಂಪಲಲ್ಲಿ ಇರ್ತಕ್ಕಂಥ ರಾಯರ ಮಠ, ಆ ಮಠದಲ್ಲಿ ಹೋಗೋದು ಬರೋದು, ದರ್ ಗುರುವಾರ ಹೋಗಿ ನಾವು ಅಲ್ಲೆಲ್ಲ ಎಲ್ಲ ದರ್ಶನ ತಗೊಂಡು ಬರ್ತೀವಿ. ಅವರ ಕೃಪೆಯಿಂದ ನಾವು ಮೇಷ್ಟ್ರಾಗಿ ತಿರುಗಿ ರಿಟೈರ್ಡ್ ಕೂಡ ಆಗಿದ್ದೀವಿ. ಅದೇ ರೀತಿ ಸಾಕಷ್ಟು ಪಾದಯಾತ್ರೆಗಳಿಗೆ ರಾಘವೇಂದ್ರ ಸ್ವಾಮಿ ಕೃಪೆಯಾಗಿದೆ. ಆ ಕೃಪೆಯಿಂದ ಅವರ ಮನೆತನ ಬಹಳ ಉತ್ತುಂಗ ಮಟ್ಟದಲ್ಲಿ ಹೋಗ್ತಾ ಇದ್ದು, ಬಂದಂಥ ಹೊಸದಾಗಿ ಪಾದಯಾತ್ರೆಗಳು ಕೂಡ ನೀವು ಒಂದು ದೇವರಲ್ಲಿ ಸಂಕಲ್ಪ ಇಟ್ಕೊಂಡು ಶ್ರೀ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಶ್ರೀ ರಾಘವೇಂದ್ರ ಸ್ವಾಮಿಯ ಚರಣ ಕಮಲಗಳಿಗೆ ನಮಸ್ಕರಿಸಿ ಇವತ್ತು ತಾವು ನಮ್ಮ ಸಂದರ್ಶನ ತಗೊಂಡತಕ್ಕ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು.